ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಶಿಲ್ಪಿಯು, ದಾರಿದೀಪವು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು, ಸಮಾನತೆಯನು, ಏಕತೆಯನು. ರಾಷ್ಟ್ರ ಸಂವಿಧಾನಕ್ಕೆ ನೀನೆ ಶಿಲ್ಪಿಯು, ನೀನೆ ಕಲಿಸಿಕೊಟ್ಟೆ ಸಮಾನತೆಯನು. ನಿನ್ನ ಲೇಖನಿಯ ಬರಹ ದೇಶ ಗರ್ಜನೆ, ಒಂದು ಒಂದು ಮಾತು ಕೂಡ ಭೀಮ ಗರ್ಜನೆ. ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ, ನಾಯಕ ನೀನು ಭೀಮರ, ಮಹಾನಾಯಕ ನೀನು ಭೀಮರ. ನೊಂದ ಜನರಿಗೆ ನೀ ದೇವರೋ, ಜಗ ಹೇಳಿದೆ ಜೈ ಭೀಮರ.
ಮತ್ತು ಹದಿಮೂರನೇ ವಾರ್ಡ್ನಲ್ಲಿ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಒಳ್ಳೆಯ ಅದ್ಧೂರಿಯಾಗಿ ಏನಪ್ಪ ಅಂತಂದರೆ ಈ ಕಾರ್ಯಕ್ರಮವನ್ನು ನೆರವೇರಿಸುತ್ತಾರೆ ಹುಡುಗರು. ಒಳ್ಳೆಯ ಅವರೆಲ್ಲರಿಗೂ ಏನಪ್ಪ ಅಂತಂದರೆ ಈ ಒಂದು ಅಂಬೇಡ್ಕರ್ ಏನಪ್ಪ ಅಂದ್ರೆ ಇದ್ರ ಸಲುವಾಗಿನ ಜಯಂತಿ ಸಲುವಾಗಿ ಏನಪ್ಪ ಅಂದ್ರೆ ನಾನು ಶುಭಾಶಯಗಳನ್ನು ಹೇಳುತ್ತೇನೆ. ಒಂದು ಎರಡನೇದು ಏನಪ್ಪ ಅಂದರೆ ಅಂಬೇಡ್ಕರ್ ಏನಪ್ಪ ಅಂದ್ರೆ ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ ಅಪಾರವಾದದ್ದು, ಅದು ಹೇಳೋಕ್ಕಾಗುವುದಿಲ್ಲ. ಈಗಿನ ಪರಿಸ್ಥಿತಿಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಒಂದು ಸಂದರ್ಭದಲ್ಲಿ ಮನುಸ್ಥಿತಿ ಮನುಸ್ಥಿತಿಯವರು ಏನಪ್ಪ ಅಂದ್ರೆ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನ ಏನಪ್ಪ ಅಂದ್ರೆ ಬದಲಾವಣೆ ಮಾಡ್ಬೇಕಂತೇಳಿ ಏನಪ್ಪ ಅಂದ್ರೆ ಹೊರಟಿದ್ದಾರೆ. ದಯಮಾಡಿ ಏನಪ್ಪ ಅಂದ್ರೆ ಎಲ್ಲ ಯುವಕರು ಎಲ್ಲರೂ ಏನಪ್ಪ ಅಂತಂದ್ರೆ ಈ ಮನುಸ್ಥಿತಿ ವಿರುದ್ಧ ಹೋರಾಟ ಮಾಡಬೇಕಂತೇಳಿ ಏನಪ್ಪ ಅಂದ್ರೆ ಈ ಮೂಲಕ ಕೇಳಿಕೊಳ್ಳುತ್ತೇನೆ. ಮತ್ತು ಏನಪ್ಪ ಅಂದ್ರೆ ನೂರ ಮೂವತ್ತ್ಮೂರನೇ ವಾರ್ಡ್ ಹದಿಮೂರನೇ ವಾರ್ಡಿನ ಏನಪ್ಪ ಅಂದ್ರೆ ಎಲ್ಲ ಏನಪ್ಪ ಅಂದ್ರೆ ಇಲ್ಲಿ ಇರ್ತಕ್ಕಂಥ ಸಂಘಟನೆಗಾರರಿಗೆ ಏನಪ್ಪ ಅಂದ್ರೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನನ್ನ ಮಾತನ್ನು ಮುಗಿಸ್ತೀನಿ.
ಅಂಬೇಡ್ಕರ್ ಹಾಕಿರ್ತಕ್ಕಂಥ ಸಂವಿಧಾನದ ಅಡಿಯಲ್ಲಿ ನಾವೇನು ನಡೀತಾ ಇದ್ದೀವಿ, ಆ ಸಂವಿಧಾನದ ಅಡಿಯಲ್ಲಿ ಇನ್ನೂ ಜಾಗೃತಗೊಳ್ಳೋದು ಬಹಳ ಇದೆ. ಶೋಷಿತ ವರ್ಗಗಳನ್ನ ಹತ್ತಿಕ್ಕಂತ ಕೆಲಸ ಸಾಕಷ್ಟು ಪ್ರಯತ್ನ ನಡೀತಾ ಇದ್ದಾವೆ. ಆದ್ರೂ ನಾವು ಯಾವುದಕ್ಕೂ ಬಗ್ಗಲ್ಲ. ಈ ಸಂವಿಧಾನದ ಶಿಲ್ಪಿಯ ಜಯಂತಿಯ ಅಂಗವಾಗಿ ಏನೈತಿ ಇವತ್ತು ಶರಣಬಸವೇಶ್ವರ ಕ್ಯಾಂಪಿನಲ್ಲಿ ಏರ್ಪಡಿಸಿರ್ತಕ್ಕಂಥ ಅದ್ಧೂರಿ ಮೆರವಣಿಗೆ ಕಾರ್ಯಕ್ರಮದಲ್ಲಿ ಕುಂಭ ಹೊತ್ತಿರ್ತಕ್ಕಂಥ ನಮ್ಮ ಮಹಿಳೆಯರು ನಿಜವಾಗ್ಲೂ ಅವ್ರನ್ನ ನೋಡಿದ್ರೆ ನಾವು ಅಪ್ರಿಸಿಯೇಟ್ ಮಾಡ್ಬೇಕು. ನಲವತ್ತೆರಡು ಡಿಗ್ರಿ ಐತಿ, ಆದ್ರೂ ಅಂಬೇಡ್ಕರ್ ಅವರ ಸಲುವಾಗಿ ಇವತ್ತು ಪಾದ ಅಲ್ಲಿಂದ ಇಲ್ಲಿವರೆಗೆ ಏನೈತೆ ಅಂತ ಬಿಸಿಲಲ್ಲಿ ಅವರ ಕುಂಭ ಹೊತ್ಕೊಂಡು ಅಂಬೇಡ್ಕರ್ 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 ಬೇಕು ಅಂತಂದು ಏನು ಬಂದಿರ್ತಾರಲ್ಲ, ನಿಜವಾಗ್ಲೂ ಅವ್ರನ್ನ ನಾನು ಅಪ್ರಿಸಿಯೇಟ್ ಮಾಡ್ತಾ ಇದ್ದೀನಿ. ಹಾಗೆ ನಮ್ಮ ವಾರ್ಡ್ನಲ್ಲಿ ಇವತ್ತಿನ ದಿನ ನಮ್ಗೆ ಬಹಳ ತುಂಬಾ ಸಂತೋಷ ಬಂದಿರತಕ್ಕಂತ ದಿನ ಅನ್ಬೇಕು. ಯಾಕಂದ್ರೆ ಈ ವಾರ್ಡ್ ಹುಟ್ಟಿದಲ್ಲಿಂದ ಇಷ್ಟು ಅದ್ದೂರಿಯಾಗಿ ಮೆರವಣಿಗೆ ಆಗಿದ್ದಿಲ್ಲ, ಈ ಬಾರಿ ಮೆರವಣಿಗೆ ಆಗೈತಿ. ಮುಂದಿನ ದಿನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಿಂದ ನಾವು ಮೆರವಣಿಗೆ ಮಾಡೋಣ. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನ್ ಎತ್ತಿಡ್ತಕ್ಕಂಥ ಕೆಲಸ ಮಾಡೋಣ. ಹೀಗೆ ಹೇಳಿದ್ರು ನಮ್ಮ ಸದಸ್ಯರು. ಅದನ್ನೆಲ್ಲ ಅವ್ರ ಏನ್ ಸಂವಿಧಾನ ತಿದ್ದುಪಡಿ ಮಾಡ್ತಕ್ಕಂಥ ಕೆಲಸ ಮಾಡೋ ಬರ್ತಾರಲ್ಲ, ಅವ್ರನ್ನೆಲ್ಲ ಹತ್ತಿಕ್ಕಂಥ ಕೆಲಸ ನಾವು ಮಾಡೇ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ ಮೂರನೇ ಜಯಂತ್ಯೋತ್ಸವವನ್ನು ಇಷ್ಟು ಅದ್ದೂರಿಯಾಗಿ ಆಚರಣೆ ಮಾಡ್ತೇವೆ ಅಂತ ನಾವು ಯಾರು ಅನ್ಕೊಂಡಿದ್ದಿಲ್ಲ, ಹೌದಿಲ್ಲ? ಇದು ಅಚಾನಕವಾಗಿ ನಡೆದಿದ್ದು, ಈ ಪ್ರೀ ಪ್ಲಾನ್ ಆಗಿ ನಡೆದಿದ್ರೆ ಚೆನ್ನಾಗಾಗ್ತಿತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಶರಣಬಸವೇಶ್ವರ ನಗರ, ಗಾಳಂಗುಡಿ, ಇದು ಆಶ್ರಯ ಕಾಲೋನಿ ಎಲ್ಲ ಸುತ್ತಮುತ್ತಲಿನ ಗ್ರಾಮದ ಯುವಕರು ಪ್ರಮುಖವಾಗಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಕ್ಕೆ ತಮಗೆಲ್ಲ ನಾನು ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಇದೇ ರೀತಿಯಾಗಿ ಪ್ರತಿಯೊಬ್ಬ ಯುವಕರು ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಡೆದು ಬಂದ ದಾರಿಯನ್ನು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಎಲ್ಲರೂ ಅವರ ಆಶೆಗಳನ್ನು ಈಡೇರಿಸುವ ನಿಟ್ಟಿನಲ್ಲಿ ಎಲ್ಲರೂ ಮುನ್ನುಗ್ಗಬೇಕು. ಆ ಮುನ್ನುಗ್ಗಬೇಕು ಏನ್ ಮಾಡ್ಬೇಕಪ್ಪ ಅಂದ್ರೆ ಪ್ರತಿಯೊಬ್ಬರು ಕೂಡ ತಂದೆ ತಾಯಿಗಳೆಲ್ಲರೂ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡ್ಬೇಕು. ಯಾಕಂದ್ರೆ ಅದೇ ವಿದ್ಯಾಭ್ಯಾಸ ಇದ್ದಿಲ್ಲ ಅಂದ್ರೆ ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ಲಿಕ್ಕೆ ಆಗ್ತಿದ್ದಿಲ್ಲ. ಆದ ಕಾರಣ ಪ್ರತಿಯೊಬ್ಬರು ಕೂಡ ವಿದ್ಯಾವಂತರನ್ನು ಮಾಡೋದ್ರ ಮುಖಾಂತರ ಮಕ್ಕಳಲ್ಲಿ, ಯುವಕರಲ್ಲಿ ಒಂದು ಸಂವಿಧಾನದ ಬಗ್ಗೆ ಜ್ಞಾನವನ್ನು ಮೂಡಿಸೋಕೆ ಅವಕಾಶ ಸಿಗುತ್ತೆ ನಮಗೆ. ಆದ ಕಾರಣ ಪ್ರತಿಯೊಬ್ಬರು ಕೂಡ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುವುದರ ಮುಖಾಂತರ, ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಶಿಕ್ಷಣ ಎಂಬುದು ಹುಲಿ ಹಾಲಿದ್ದಂತೆ, ಅದನ್ನು ಕುಡಿದವನು ಗರ್ಜಿಸಲೇಬೇಕಂತ ಹೇಳಿದ್ದಾರೆ. ಆದ್ದರಿಂದ ಪ್ರತಿಯೊಬ್ಬರು ಕೂಡ ಯುವಕರಿಗೆ, ಮಕ್ಕಳಿಗೆ ನಾವು ಪ್ರಮುಖವಾಗಿ ಶಿಕ್ಷಣ ಕೊಡೋದ್ರ ಮುಖಾಂತರ ಸಂವಿಧಾನವನ್ನು ನಮ್ಮ ಮಕ್ಕಳಲ್ಲಿ ಅರಿವು ಮೂಡಿಸುವುದರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜೀವನವನ್ನು ಅಳವಡಿಸುವ ಮುಖಾಂತರ ನಾವು ದೇಶಕ್ಕೆ ಏನಾದರೂ ಸ್ವಲ್ಪ ಕೊಡ ಕೊಡಬಹುದಾಗುತ್ತೆ ಅಂತ ಹೇಳಿ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಅಂತಂದು ನನ್ನ ಬಯಕೆ. ಹಾಗೂ ಅಂಬೇಡ್ಕರ್ ಅಂದರೆ ಬರೇ ಸಂವಿಧಾನ ಅಲ್ಲ, ವಿದ್ಯಾ, ವಿದ್ಯಾವಂತ. ವಿದ್ಯೆ ಅಂದರೆ ಪ್ರತಿಯೊಬ್ಬ ಮಕ್ಕಳಿಗೆ ಆಗಲಿ, ಪ್ರತಿಯೊಬ್ಬ ಜನರಿಗೆ ಆಗಲಿ, ಮೂಢನಂಬಿಕೆ ದೂರ ಮಾಡೋಕ್ಕಾಗಲಿ ಒಂದು ಸಂವಿಧಾನ ಏನು ಐತಲ್ಲ, ಅದು ಅಂಬೇಡ್ಕರ್ ಅನ್ನೋದಕ್ಕಿಂತ ಮುಂಚೆ ಸಂವಿಧಾನ ಅನ್ನೋದೇ ಅಂಬೇಡ್ಕರ್ ಅಂತಂದು ನನ್ನ ಮಾತು ಹೇಳುತ್ತಾ ಎಲ್ಲರೂ ಒಂದಾಗಿ ಬಾಳೋಣ.
ನಗರ ಹದಿಮೂರನೇ ವಾರ್ಡಿನಲ್ಲಿ ಇಂದು ಎಲ್ಲ ಸರ್ವ ಸಮಾಜದ ವತಿಯಿಂದ ಮತ್ತು ಅಂಬೇಡ್ಕರ್ ಯುವಕ ಸಂಘದ ವತಿಯಿಂದ ಮತ್ತು ಯುವಕರು, ಗಾಳಂಗುಡಿಯ ಎಲ್ಲ ಯುವಕರು ಸೇರಿ ಇವತ್ತು ಒಂದು ಅಂಬೇಡ್ಕರ್ ಜಯಂತಿಯನ್ನ ಆಚರಣೆ ಮಾಡಲಿಕ್ಕೆ ಮುಂದಾಗಿ ಬಹಳಷ್ಟು ಆಸಕ್ತಿಯಿಂದ ಕೆಲಸ ನಿರ್ವಹಿಸಿದರು. ಮೊಟ್ಟ ಮೊದಲಿಗೆ ನಾನು ಒಂದು ನೂರ ಮೂವತ್ತ್ಮೂರನೇ ಜಯಂತ್ಯೋತ್ಸವದ ನಾಡಿನ ಎಲ್ಲ ಸಮಸ್ತ ಜನರಿಗೆ ನಾನು ಶುಭ ಕೋರುತ್ತಾ, ಇಂದು ನಮ್ಮ ಶರಣಬಸವೇಶ್ವರ ನಗರದಲ್ಲಿ ಎಲ್ಲ ಯುವಕರು ಮತ್ತು ಸರ್ವ ಧರ್ಮದ ಎಲ್ಲ ಜಾತಿ ಮತ ಭೇದವನ್ನು ಮರೆತು ಇವತ್ತೇನು ಅಂಬೇಡ್ಕರ್ ಬಗ್ಗೆ ಒಂದು ಕಳಕಳಿ ಇಟ್ಟುಕೊಂಡು ಇವತ್ತೆಲ್ಲ ನಮ್ಮ ವಾರ್ಡಿನ ನಾಗರಿಕರು ಯಾವುದೇ ತಾರತಮ್ಯ ಇರಲಾರ್ದನೆ ಎಲ್ಲರೂ ಕೈಗೂಡಿಸಿ ಇವತ್ತನ್ನು ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ನಡೆಸಿಕೊಟ್ರು. ಇವತ್ತು ಇನ್ನೂ ಅದ್ದೂರಿಯಾಗಿ ನಡೀತಿತ್ತು. ಇವತ್ತು ನೀತಿ ಸಂಹಿತೆ ಜಾರಿ ಇರುವುದರಿಂದ ಹಾಗಾಗಿ ಕಾನೂನು ಪಾಲನೆ ಮಾಡಬೇಕಾಗತ್ತಾ. ಅವರೇನು ನಿಯಮಗಳನ್ನ ಕೊಟ್ಟಿದ್ರು ಆದ ಆ ರೀತಿಯಾಗಿ ನಾವು ಆ ನಿಯಮಕ್ಕೆ ಗೌರವ ಕೊಟ್ಟುಕೊಂಡು ಇವತ್ತು ಅಂಬೇಡ್ಕರ್ ಒಂದು ಆಶಯ ಭಾವನೆಗಳನ್ನ ನಾವು ಹದಿಗಡಿಸಬಾರ್ದು, ಅವ್ರ ನಿಯಮಗಳನ್ನ ಪಾಲಿಸ್ಬೇಕನ್ನೋ ಉದ್ದೇಶದಿಂದ ಇವತ್ತು ನಾವು ಆ, ಒಂದು ಚಿಕ್ಕ ಒಂದು ಚಿಕ್ಕವಾಗಿ ಒಂದು ಕಾರ್ಯಕ್ರಮವನ್ನ ಏರ್ಪಡಿಸಿದ್ವಿ. ಇಲ್ಲಂತಂದ್ರ ಇವತ್ತು ವೇದಿಕೆ ವೇದಿಕೆ ಮುಖಾಂತರ ಅನೇಕ ಗಣ್ಯರನ್ನು ಕರೆಸಿ ಇವತ್ತಿಲ್ಲಿ ಅಂಬೇಡ್ಕರ್ ಒಂದು ಅಭಿಮಾನಿಗಳಿಗೆ ಆ ಆಮೇಲೆ ಮತ್ತು ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮಗಳು ಅವೆಲ್ಲ ಅನ್ಕೊಂಡಿದ್ವಿ. ಅವೆಲ್ಲವಕ್ಕ ಸನ್ಮಾನಕ್ಕೆ ಅವಕಾಶ ಇಲ್ಲ ಅಂತ ಹೇಳೋದ್ರಿಂದ ಅವುಗಳನ್ನೆಲ್ಲವನ್ನ ಮೊಟಕುಗೊಳಿಸಿ ಸಂಕ್ಷಿಪ್ತವಾಗಿ ಒಂದು ಈ ಒಂದು ಕಾರ್ಯಕ್ರಮವನ್ನ ನೆರವೇರಿಸಲಾಗಿತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳೆಯರು ಬಹಳಷ್ಟು ಆ, ಇವತ್ತೇನು ಜಯಂತಿಗೆ ಇಂಥ ಸುಡು ಬಿಸಿಲಿನಲ್ಲಿ ಬರಿಗಾಲಿನಲ್ಲಿ ಅಂಬೇಡ್ಕರ್ಗೆ ತಮ್ಮದೇ ಆಗಿರ್ತಕ್ಕಂಥ ಸೇವೆಯನ್ನ ಸಲ್ಲಿಸಿದ್ದಕ್ಕಾಗಿ ನಮ್ಮ ವಾರ್ಡಿನ ಎಲ್ಲ ಹಿರಿಯರ ಪರವಾಗಿ, ಊರಿನ ಗಣ್ಯರ ಪರವಾಗಿ, ನಮ್ಮ ನಗರಸಭೆ ಸದಸ್ಯರ ಪರವಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಯುವಕರಿಗೆ ನಾನು ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಅಂಬೇಡ್ಕರ್ ಅಂತಂದ್ರೆ ಈಗಾಗಲೇ ನಮ್ಮ ಆತ್ಮೀಯರು ಮತ್ತು ಹಿರಿಯರಾಗಿರ್ತಕ್ಕಂಥ ಶರಣಪ್ಪನವರು ಅನೇಕರು ಇವತ್ತು ಅಂಬೇಡ್ಕರ್ ಬಗ್ಗೆ ತಮಗೆಲ್ಲ ತಿಳಿಸಿಕೊಟ್ಟಿರ್ತಕ್ಕಂಥ ವಿಚಾರ. ಅಂಬೇಡ್ಕರ್ ಒಬ್ಬ ಒಬ್ಬ ಮಹಾನ್ ನಾಯಕ ಅಂತೇಳಿ ಈಗಾಗಲೇ ತಾವೆಲ್ಲ ಧಾರಾವಾಹಿ ನೋಡ್ತಾ ಇದ್ದೀರಿ. ಈ ಧಾರಾವಾಹಿ ಮುಖಾಂತರ ಅನೇಕ ಆ, ಇವತ್ತೇನು ಪ್ರಚಲಿತವಾಗಿರ್ತಕ್ಕಂಥ ಘಟನೆಗಳನ್ನ ತಾವೆಲ್ಲರೂ ನೋಡ್ತಾ ನೋಡ್ತಾ ಮತ್ತು ತಿಳ್ಕೊಂತ ಬಂದಿದ್ದೀರಿ. ಅದೇ ತರನಾಗಿ ಇವತ್ತು ಅಂಬೇಡ್ಕರ್ ಬಗ್ಗೆ ಬಹಳಷ್ಟು ಜನ ಅಭಿಮಾನಿಗಳು ಹುಟ್ಕೊಳ್ತಿದ್ದಾರೆ. ಆ ಅಂಬೇಡ್ಕರ್ ಅವರ ಸಿದ್ಧಾಂತಗಳನ್ನ ತಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ತಿದ್ದಾರೆ. ಹಾಗಾಗಿ ಇವತ್ತು ಅಂಬೇಡ್ಕರ್ಗೆ ಒಂದು ದೊಡ್ಡ ಗೌರವ ಘನತೆಯನ್ನು ಸಲ್ಲಿಸುವಂತ ಕೆಲಸ ನಮ್ಮ ನಾಡಿನ ಜನತೆ ಮಾಡ್ತಾ ಇದ್ದಾರೆ. ಹಿಂದಿರ್ತಕ್ಕಂಥ ದಿನಮಾನಕ್ಕೆ ಈಗಿರ್ತಕ್ಕಂಥ ದಿನಮಾನಕ್ಕೆ ಹೋಲಿಸಿ ನೋಡಿದ್ರೆ ಇವತ್ತು ಅಂಬೇಡ್ಕರ್ಗೆ ಬಹಳಷ್ಟು ಗೌರವ ಅಭಿಮಾನದಿಂದ ನಡ್ಕೊಳ್ತಕ್ಕಂಥ ಇವತ್ತು ನಮ್ಮ ಜನರು, ನಮ್ಮ ಜನತೆಗೆ ನಾನು ನಮ್ಮ ದಲಿತರ ಪರವಾಗಿ, ನಮ್ಮ ಸಮಾಜದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತೇನು ಅನೇಕ ರೀತಿಯಿಂದ ಅಂಬೇಡ್ಕರ್ಗೆ ಅವಮಾನ ಇನ್ನಿತರ ಅಗೌರವದಿಂದ ನಡ್ ನಡ್ಕೊಂಡು ಬಂದಿರತಕ್ಕಂಥ ಇತಿಹಾಸಗಳು ಕೂಡ ನಾವು ಇಲ್ಲಿ ಮರುಕಳಿಸ್ತಾವೆ. ಯಾಕಂತಪ್ಪ ಅಂತಂದ್ರ ಅವರು ಎಲ್ಲ ತಿಳಿದು ಕೂಡ ಆ ತರ ಮಾತಾಡ್ತಾರ ಮಾತಾಡ್ತಾರಂತಂದ್ರೆ ಅದಕ್ಕೊಂದು ಏನೋ ಒಂದು ಉದ್ದೇಶ ಇಟ್ಕೊಂಡಿರ್ತದೆ. ಯಾರನ್ನ ಮರಳು ಮಾಡಕ್ ಹೋಗಿ ಕೇಸಿ ಅದೇನೋ ತಮ್ಮ ಕಾಲ ಮೇಲೆ ತಾವೇ ಕಲ್ಲಕ್ಕೇನಂತ ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಅಂಬೇಡ್ಕರ್ ಸಂವಿಧಾನದ ಬಗ್ಗೆ ಯಾರಾದರೂ ತಂಟೆಗೆ ಬಂದ್ರೆ ಉಳೆಗಳಂತ ಉಳಿಬೇಡ ಉಳೆಗಳಂತ ಅಂತಂದು ನಮ್ಮ ಯುವಕರು ಇವತ್ತು ಎಚ್ಚರಿಕೆ ನೀಡುವಂತ ಸಂಘಟನೆಗಳು ಹುಟ್ಟಿದಾವೆ. ಹಾಗಾಗಿ ದಯಮಾಡಿ ಯಾರೇ ಆಗಲಿ ತಮ್ಮ ರಾಜಕೀಯ ತೀಟೆಗೋಸ್ಕರ ಅಂಬೇಡ್ಕರ್ನ ಸಂವಿಧಾನವನ್ನ ಯಾವುದೇ ಅವಹೇಳನಕಾರಿ ಮಾತನಾಡಿದ್ದೇ ಕರೆವಾಗಿತ್ತಪ್ಪ ಅಂತಂದ್ರ ನಾವು ಮುಂದಿನ ದಿನಮಾನಗಳಲ್ಲಿ ಸಹಿಸಲ್ಲ. ಅದರ ವಿರುದ್ಧ ಹೋರಾಟ ಮಾಡಿ ಅವ್ರಿಗೇನ್ ಶಿಕ್ಷೆ ಕೊಡುವಂತ ಕೆಲಸ ನಮ್ಮ ದಲಿತರು ಮತ್ತು ಅಂಬೇಡ್ಕರ್ ಅನ್ವಯಗಳು ಮಾಡ್ತಾರಂತೇಳಿ ಈ ಒಂದು ಕಾರ್ಯಕ್ರಮ ಮುಖಾಂತರ ಅವರಿಗೆ ಎಚ್ಚೆತ್ ಎಚ್ಚ ಎಚ್ಚರಗೊಳಿಸಬೇಕಾಗುತ್ತಾ. ಹಾಗಾಗಿ ಇವತ್ತೇನು ಅಂತ ಜನಗಳು ಕೂಡ ಕಿಡಿಗೇಡಿ ರಾಜಕೀಯಗಳು ಕೂಡ ಇದ್ದಾರೆ. ಅದರ ಜೊತೆಗೇನೆ ಅಂಬೇಡ್ಕರ್ ಬೆಳೆಸುವಂತ ಮಹಾ ಪುಣ್ಯಾತ್ಮರು ಕೂಡ ಅಂಬೇಡ್ಕರ್ಗಿದ್ದಾರೆ. ಇವತ್ತೇನು ನಮ್ಮ ಭಾರತ ದೇಶದಲ್ಲಿ ಅನೇಕ ಸಂವಿಧಾನ ತೆಗಿತೀನಿ, ಅಂಬೇಡ್ಕರ್ಗೆ ಅವಮಾನ ಮಾಡೋದಾಗ್ಲಿ ಇನ್ನೊಂದು ಒಂದೊಂದು ಮಾಡುವಂತ ಎಲ್ಲ ರಾಜಕೀಯ ನಾಯಕರಾಗಿರ್ಬೋದು, ಕಿಡಿಗೇಡಿಗಳಿಗಾಗಿರ್ಬೋದು, ಇವತ್ತು ಎಲ್ಲ ಎಲ್ಲ ಉತ್ತರ ಸಿಕ್ಕಿದೆ. ಮುಂದಿನ ನಿರ್ಮಾಣಗಳು ಕೂಡ ಅವರು ಅದನ್ನು ಸರಿಪಡಿಸಿಕೊಂಡು ಅಂಬೇಡ್ಕರ್ಗೆ ಗೌರವ ಕೊಡುವಂತ ಕೆಲಸ ಮಾಡಬೇಕಾಗಿ ನಾನು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತಾ, ಇವತ್ತೇನು ಯಾರು ಅಂಬೇಡ್ಕರ್ನ ಅನ್ವಯಿಸ್ತಾರ, ಯಾರು ಅಂಬೇಡ್ಕರ್ಗೆ ಗೌರವಿಸ್ತಾರ, ಯಾರು ಅಂಬೇಡ್ಕರ್ ಸಿದ್ಧಾಂತದಲ್ಲಿ ನಡೀತಾರ ಅವರಿಗೆ ಜಯ ಸಿಕ್ಕೇ ಸಿಗುತ್ತಂತೇಳಿ ಈ ಒಂದು ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಬಂಧುಗಳೇ. ಆದ್ದರಿಂದ ಇವತ್ತೇನು ಅಂಬೇಡ್ಕರ್ ಜಯಂತಿಯನ್ನ ಇವತ್ತು ನಮ್ಮ ವಾರ್ಡ್ನಲ್ಲಿ ಎಲ್ಲ ಹಿರಿಯರು ಮತ್ತು ಎಲ್ಲ ಸರ್ವಧರ್ಮದ ನಾಯಕರು ಈ ಒಂದು ಕಾರ್ಯಕ್ರಮದಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗಣ್ಯರಿಗೆ ನಾನು ನಗರಸಭೆ ಸದಸ್ಯರ ಪರವಾಗಿ, ನಮ್ಮ ಸಮಾಜದ ಹಿರಿಯರ ಪರವಾಗಿ, ನಮ್ಮ ವಾರ್ಡಿನ ಹಿರಿಯರ ಪರವಾಗಿ ನಾನು ಅವರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನು ಸಲ್ಲಿಸಿ.
ವರ್ಷ ಈ ಅಂಬೇಡ್ಕರ್ ಜಯಂತಿಯಲ್ಲಿ ಒಂದು ಒಂದು ಎರಡರಲ್ಲಿ ಮೂರರಲ್ಲಿ ಸಾಮೂಹಿಕ ಮದುವೆಯನ್ನು ಮಾಡ್ಬೇಕಂತಂದು ಎಲ್ಲರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಯಾಕಂದ್ರೆ ಇಲ್ಲಿ ಬಡತನ ಅನ್ನೋದು ಒಂದು ಬಹಳದಲ್ಲಿ ಇದೀವಿ ನಾವು. ಹಾಗಾಗಿ ಇಂತಹ ಸಾಮೂಹಿಕ ಜಯಂತಿಯಲ್ಲಿ ಸಾಮೂಹಿಕ ಮದುವೆಯನ್ನು ಮಾಡಿ ಬಡವರಿಗೆ ನಾವು ಸಹಾಯವನ್ನು ಮಾಡಬೇಕಂತಂದು ನಮ್ಮ ಗುರು ಹಿರಿಯರಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಮತ್ತು ಅದೇ ರೀತಿಯಾಗಿ ಎಲ್ಲ ತಂದೆ ತಾಯಿಗಳನ್ನು ನಾನು ವಿನಂತಿ ಮಾಡಿಕೊಳ್ತೇನೆ ಅಂದರೆ ತಮ್ಮ ಮಕ್ಕಳನ್ನು ಶಿಕ್ಷಣದಲ್ಲಿ ಮುಂದುವರಿಸಬೇಕು ಮತ್ತು ಯಾವುದೇ ರೀತಿಯ ಬಡತನ ಇದ್ರೂ ಸಮೇತ ಮಕ್ಕಳನ್ನು ಶಾಲೆಯನ್ನು ಕಲಿಸಿ ಕಲಿಸಿ ಅವರಿಗೆ ಒಂದು ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಿಸಬೇಕಂತ ತಂದೆ ತಾಯಿಯಲ್ಲಿ ನಾನು ಮನವಿಯನ್ನು ಮಾಡಿಕೊಳ್ತೇನೆ. ಮತ್ತು ಅದೇ ರೀತಿಯಾಗಿ ಇನ್ನೊಮ್ಮೆ ಒಂದೂರ ಮೂವತ್ತ್ಮೂರನೇ ಜಯಂತಿನ ಅಂಬ ಶುಭಾಶಯ ಕೋರುತ್ತಾ ನಾನು.
ಏನೆಲ್ಲ ಹಿರಿಯರು ಉಚಿತ ಸಾಮೂಹಿಕ ವಿವಾಹವನ್ನು ಮಾಡಿಸ್ಬೇಕಂತ ಅನ್ಕೊಂಡಿದ್ವಿ ಈ ವರ್ಷ. ಆದರೆ ಇದು ನೀತಿ ಸಂಹಿತೆ ಜಾರಿ ಇರುವುದರಿಂದ ಕೆಲವೊಂದಿಷ್ಟು ಅಡ್ಡಿ ಆತಂಕಗಳು ಬಂದವು. ಹಾಗಾಗಿ ನಾವು ಮುಂದಿನ ಸಾರಿ ಈ ಒಂದು ಪ್ಲಾನ್ನ ಮುಂದಿನ ಸಾರಿ ಎಕ್ಸಿಕ್ಯೂಟ್ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಅನೇಕ ರೀತಿಯಿಂದ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ನಮ್ಮ ಊರಿನ ಹಿರಿಯರಿಗೆ ಮತ್ತು ಗುರುಗಳಿಗೆ ನನ್ನ ವಂದನೆಗಳನ್ನು ತಿಳಿಸುತ್ತಾ, ಅದೇ ರೀತಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವ್ರ ಬಗ್ಗೆ ಒಂದೆರಡು ಅನಿಸಿಕೆ ಹೇಳ್ಬೇಕಂದ್ರೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೇವಲ ಒಂದು ಸಮುದಾಯಕ್ಕೆ ಸೇರಿ ಸೀಮಿತವಾದಂಥ ವ್ಯಕ್ತಿ ಅಲ್ಲ, ಅವರು ಇಡೀ ಭಾರತವನ್ನೇ ಪ್ರತಿನಿಧಿಸುವಂಥ ವ್ಯಕ್ತಿ. ವಿಶ್ವಜ್ಞಾನಿ, ವರ್ಲ್ಡ್ ನಾಲೆಡ್ಜ್ ಡೇ ಅಂತ ಆಚರಿಸ್ತಾರೆ ಅವ್ರ ದಿನಾಚರಣೆನ. ಇದು ವಿಶ್ವಸಂಸ್ಥೆಯಲ್ಲಿ ಒಂದು ನೂರ ಐವತ್ತೆರಡು ದೇಶಗಳು ಅವರ ಜನ್ಮದಿನವನ್ನು ಆಚರಿಸ್ತವೆ. ಅದೇ ರೀತಿ ಅವ್ರನ್ನ ವಿಶ್ವ ರತ್ನ, ವಿಶ್ವಜ್ಞಾನಿ, ಮಹಾಮಾನವತಾವಾದಿ ಅಂತ ಕರೀತಾರೆ. ಆ ರೀತಿ ಕರಿಬೇಕಾದ್ರೆ ಅವರ ಪರಿಶ್ರಮ ಬಹಳ ಇದೆ. ಅವರು ಅತಿ ಹೆಚ್ಚಾಗಿ ಮುಖ್ಯವಾಗಿ ಅವರು ಮಹತ್ವವಾದ ತೀರ್ಮಾನಗಳನ್ನು ತೆಗೆದುಕೊಳ್ಬೇಕಾದ್ರೆ ಯಾವುದೇ ಒಬ್ಬ ವ್ಯಕ್ತಿಗೆ ಶಿಕ್ಷಣದ ಅವಶ್ಯಕತೆ ತುಂಬಾ ಹೆಚ್ಚಿದೆ ಅಂತ ಹೇಳ್ತಾರೆ. ಹಾಗಾಗಿ ಎಲ್ಲರೂ ತಮ್ಮ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುವುದರ ಮುಖಾಂತರ ಅವರನ್ನು ಪ್ರಜ್ಞಾವಂತರನ್ನಾಗಿ ಮಾಡುವುದರಿಂದ ಪ್ರಬುದ್ಧ ಭಾರತ ನಿರ್ಮಾಣ ಮಾಡಲು ಸಾಧ್ಯವಾಗುತ್ತದೆ. ಇಲ್ಲವಾದರೆ ನಿರುದ್ಯೋಗ, ಅನಕ್ಷರತೆ ಇದರಿಂದ ತಾಂಡವಾಡುತ್ತದೆ ನಮ್ಮ ದೇಶ. ಹಾಗಾಗಿ ಶಿಕ್ಷಣ, ಸಂಘಟನೆ, ಹೋರಾಟ. ಶಿಕ್ಷಣವಂತರಾಗಿ ನಿಮ್ಮ ಹಕ್ಕುಗಳನ್ನು ಪಡೆದುಕೊಂಡು ನೀವು ಈ ದೇಶದ ಯೋಜನೆಗಳನ್ನು ಪಡೆದುಕೊಂಡು ನೀವು ಅಭಿವೃದ್ಧಿ ಆಗಬೇಕೆಂಬುದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಕನಸು. ಅದೇ ರೀತಿಯಾಗಿ ಅವರು ಇನ್ನೊಂದು ಮಾತು, ಶಿಕ್ಷಣಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಿ ನಿಮ್ಮ ಜೀವನದಲ್ಲಿ ಯಶಸ್ವಿಗೊಳಿಸಬೇಕಾದ್ರೆ ಶಿಕ್ಷಣವೇ ಸಾಧ್ಯ, ಅದನ್ನು ಬಿಟ್ಟರೆ ಮತ್ತೆ ಯಾವುದು ಸಾಧ್ಯವಿಲ್ಲ ಎಂಬ ಮಾತನ್ನು ಅನೇಕ ಬಾರಿ ವ್ಯಕ್ತಪಡಿಸಿದ್ದಾರೆ. ಅದೇ ರೀತಿಯಾಗಿ ಅವರು ನಮ್ಮ ದೇಶದ ಜನತೆಗೆ ಕೊಟ್ಟಂತ ಮಹಾ ಹಕ್ಕು ಎಂದರೆ, ಹಕ್ಕು ಮತ್ತು ಕರ್ತವ್ಯ ಎಂದರೆ ಅದು ಮತದಾನ. ಎಲ್ಲರೂ ಈ ವರ್ಷ ಎಲೆಕ್ಷನ್ ಇರೋದ್ರಿಂದ ಎಲ್ಲರೂ ಹೋಗಿ ಮತದಾನವನ್ನು ಮಾಡಿ ಈ ಒಂದು ಚುನಾವಣೆಯನ್ನು ಯಶಸ್ವಿಗೊಳಿಸಿ.